ಎಲ್ಲ ನೆಂಟರು ಅಳುವಾಗ ಯಾರು ಇಲ್ಲ, ನಗುವಾಗ ಎಲ್ಲ ನೆಂಟರು ಅಳುವಾಗ ಯಾರು ಇಲ್ಲ. ಮುಳ್ಳಲ್ಲಿ ನಿನ್ನ ನಡೆಸಿ ನಲಿವ ನಗುವೆ ವಿಚಾರ, ನೀನೆಲ್ಲಿ ನಡೆವೆ ದೂರ, ಎಲ್ಲೆಲ್ಲೂ ಲೋಕವೇ, ಈ ಲೋಕವೆಲ್ಲ ಘೋರ, ಎಲ್ಲೆಲ್ಲೂ ಶೋಕವೇ, ನೀನೆಲ್ಲಿ ನಡೆವೆ ದೂರ.
ವಂಚನೆ, ಕ್ರೂರ, ಅನ್ಯಾಯಗಳಿಂದ ತುಂಬಿರುವ ಈ ಸಮಾಜದಲ್ಲಿ ನಮ್ಮಂತಹ ಪಾಮರರು ಬದುಕುವ ಕಾಲ ಮುಗಿದು ಹೋಗಿದೆ. ಹೇ ಪರಮೇಶ್ವರ, ಏತಕ್ಕಾಗಿ ಈ ಬಡವರನ್ನು ಹಿಂಸಿಸುತ್ತಿರುವಿ? ಇಲ್ಲ, ನೀನು ದೇವನಲ್ಲ. ನಿನ್ನ ಭಕ್ತರನ್ನು ಕಾಪಾಡಲು ಆಗದ ನೀನು ದೇವನೇ? ನೀನು ದೇವನೇ ಆಗಿದ್ದರೆ ಚಿಕ್ಕಂದಿನಿಂದಲೂ ಭಕ್ತಿ ಪರಾವಶವಾಗಿ ನಿನ್ನನ್ನು ಪೂಜಿಸುತ್ತಿದ್ದ ಈ ನನ್ನ ತಂಗಿ ಸುಧಾ ಆ ಕಾಮಾಂಧನಿಗೆ ಹೇಗೆ ಬಲಿಯಾಗುತ್ತಿದ್ದಳು? ಮತ್ತೆ ನನಗೇಕೆ ಈ ಆಪತ್ತು ಬಂದು ಒದಗುತ್ತಿತ್ತು? ಸುಧಾ, ನಿನ್ನ ಪ್ರೀತಿ ವಾತ್ಸಲ್ಯಗಳನ್ನು ನನ್ನಿಂದ ಮರೆಯಲಾಗಲಲ್ಲದು ಸುಧಾ, ನನ್ನಿಂದ ಮರೆಯಲಾಗಲಲ್ಲದು.
ಸುಧಾ, ನಿನ್ನ ಒಡ ಹುಟ್ಟಿದ ಅಣ್ಣನಾಗಿ ಆ ಕಾಮಾಂಧನನ್ನು ಕಾಪಾಡಲು ಆಗದ ನಿನ್ನ ಜನ್ ನನ್ನ ಜನ್ಮಕ್ಕೆ ಧಿಕ್ಕಾರವಿರಲಿ ಸುಧಾ, ಧಿಕ್ಕಾರ.
ಮಿಸ್ಟರ್, ದಾರಿಯಲ್ಲಿ ಈ ಥರ ನಿಂತ್ಕೊಂಡು ಕೈಯಲ್ಲಿ ಯಾವುದೋ ಫೋಟೋ ಹಿಡ್ಕೊಂಡು ಈ ಥರ ದುಃಖಿಸ್ತಾ ಇದಿರಲ್ಲ, ಯಾರು ನೀವು?
ಕಿರಣ, ನನ್ನ ಸ್ನೇಹಿತ ಕಿರಣ.
ಸಾಗರ್.
ಕಿರಣ
ಸಾಗರ್ ಸಾಗರ್ ಏನೋ ಸಾಗರ್, ಏನೋ ಈ ನಿನ್ ಸ್ಥಿತಿ?
ಕಿರಣ, ಕಿರಣ, ಆ ವಿಧಿ ಬರದ ದುರಂತ ನಾಟಕದಲ್ಲಿ ನನ್ನ ಹಾಗೂ ನನ್ನ ತಂಗಿ ಸುಧಾ, ಕಿರಣ, ನನ್ನ ಸುಧಾ ಆತ್ಮಹತ್ಯೆ ಮಾಡಿಕೊಂಡು ಬಿಟ್ಲು. ಸುಧಾ ಆತ್ಮಹತ್ಯೆ ಮಾಡಿಕೊಂಡ್ಬಿಟ್ಲು.
ಸಾಗರ್ ಸಾಗರ್, ಏನೋ ಹೇಳ್ತಾ ಇದೀಯಾ? ನನ್ನ ಒಡ ಹುಟ್ಟಿದ ಅಕ್ಕನಿಗಿಂತ ಹೆಚ್ಚಾಗಿ ಪ್ರೀತಿ ವಾತ್ಸಲ್ಯ ತೋರಿಸಿದ ಆ ನನ್ನ ತಂಗಿ ಸುಧಾ ಆತ್ಮಹತ್ಯೆ ಮಾಡ್ಕೊಂಡ್ಲ? ಯಾಕೋ?
ಸಾಗರ್, ಶ್ರೀಮಂತ ಯುವಕನೋರ್ವನ ಕಾಮದ ಹಸಿವಿಗೆ ಆಹಾರವಾಗಿ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡ್ಲು ಕಣೋ.
ಸಾಗರ್ ಸಾಗರ್ ಏನ್ ಹೇಳ್ತಾ ಇದೀಯಾ? ನನ್ನ ಒಡ ಹುಟ್ಟಿದ ಸುಧಾ ಒಬ್ಬ ಓರ್ವ ಕಾಮುಕನಿಗೆ ಬಲಿಯಾದಳ. ಯಾರೋ ಸಾಗರ್, ಯಾರೋ ಆ ಕಾಮುಕ ಯಾರು ಅಂತ ಹೇಳೋ.
ನಾನೀಗ ಆ ಕಾಮಾಂಧ ಯಾರು ಅಂತ ಹೇಳಲಾರೆ. ನನಗಾದ ಅನ್ಯಾಯದ ಸೇಡನ್ನು ಎಂದು ತೀರಿಸಿಕೊಳ್ಳುವೆನೋ ಅಂದೇ ಹೇಳುವೆ ಆ ಕಾಮಾಂಧ ಯಾರು ಎಂದು. ಹೋಗ್ಲಿ ಬಿಡೋ, ಅದಿರ್ಲಿ ಕಣೋ. ನೀನೀಗ ಏನ್ ಮಾಡ್ಕೊಂಡಿದೀಯೋ?
ಸಾಗರ್, ಕೆಲಸವಿಲ್ಲದೆ ಬೀದಿ ಬೀದಿ ತಿರುಗ್ತಿದ್ದ ನನಗೆ ನನ್ನ ಕ್ಲಾಸ್ಮೇಟ್ ಜ್ಯೋತಿ ಅವ್ರ ತಂದೆಗೆ ಹೇಳಿ ಅವ್ರ ಫ್ಯಾಕ್ಟ್ರಿಲಿ ಒಂದು ಕೆಲಸ ಕೊಡಿಸಿದ್ದಾಳೆ ಕಣ. ಆ ಜ್ಯೋತಿಯ ದೊಡ್ಡ ಗುಣಕ್ಕೆ ನಾನು ತಲೆ ಬಾಗ್ಲೇಬೇಕು ಸಾಗರ್, ತಲೆ ಬಾಗ್ಲೇಬೇಕು. ಅಂದಾಗೆ ನೀನೇನ್ ಮಾಡ್ತಾ ಇದೀಯ ಸಾಗರ್?
ಏನ್ ಮಾಡ್ಕೊಂಡಿರ್ಲಪ್ಪ, ಒಣಗಿ ಉದುರುತ್ತಿರುವ ತರೆಗೆಲೆಗೆ ಎಲ್ಲೊಂದು ಸರಿಯಾದ ಸ್ಥಳ ಇರ್ತದೆಯೋ? ಆ ಒಣಗಿದ ತರಗೆಲೆಯ ಹಾಗೆ ಆಗಿದೆ ನನ್ನ ಬಾಳು. ಸಾಗರ, ಅಂಗವಿಕಲರಿಗೆ, ಕುರುಡ್ರಿಗೆ, ಕುಂಟ್ರಿಗೆ ಯಾರ ಆಶ್ರಯ ಕೊಡ್ತಾರೋ?
ಏಯ್ ಏಯ್ ಸಾಗರ್, ನಾ ಯಾರು ಆಶ್ರಯದಾತರು ಇಲ್ಲ ಅಂತ ನೀನು ದುಃಖ ಪಡ್ಬೇಡ ಕಣ. ನಾನು ನೀನು ಚಿಕ್ಕನಿಂದ ಇಂದಲೂ ಹೇಗೆ ಒಡ ಹುಟ್ಟಿದ ಅಣ್ಣ ತಮ್ಮದಿರ ಬೆಳೆದ್ವೋ, ಇನ್ನು ಮುಂದೆನೂ ನಾನು ನಿನಗೆ ಬಲಗಾಲಾಗಿರ್ತೀನಿ ಕಣೋ. ನಿನಗೆ ಯಾರು ಇಲ್ಲ ಅಂತ ಚಿಂತೆ ಮಾಡ್ಬೇಡ ಸಾಗರ್, ಚಿಂತೆ ಮಾಡ್ಬೇಡ.
ಬೇಡ ಕಿರಣ್, ಬೇಡ. ನನ್ನ ಪ್ರಾರಬ್ಧಕ್ಕೆ ನಾನು ಇನ್ನೊಬ್ರಿಗೆ ಭಾರವಾಗಿರ್ಲಾರೆ ಕಣೋ, ಭಾರವಾಗಿರ್ಲಾರೆ.
ಏಯ್ ಮೂರ್ಖ, ಏನೋ ಹೇಳ್ತಾ ಇದೀಯಾ ನೀನು? ನನಗೆ ಭಾರವಾಗಿರ್ತೀಯ? ಏ ಮತ್ತೆಂದು ಈ ತರ ಮಾತಾಡ್ಬೇಡ ಸಾಗರ್, ಮತ್ತೆಂತ ಈ ಮಾತಾಡ್ಬೇಡ. ನಾನು ನೀನು ಜೊತೆಯಾಗಿರೋಣ ಕಣೋ. ನಾನೇನ್ ತಪ್ಪು ಮಾಡಿದೀನಿ ಸರ್?
ಅಲ್ಲಯ್ಯ, ಏನ್ ತಪ್ಪು ಮಾಡಿದೀನಿ ಅಂತ ಕೇಳ್ತೀಯಲ್ಲ, ಎಷ್ಟ್ ದಿವಸ ಆಯ್ತು ನೀನು ಬೆಂಗಳೂರಿಗೆ ಹೋಗಿ? ಒಂದಿನ ಆದ್ರೂ ಒಂದ್ ಫೋನ್ ಮಾಡಿದ್ಯಾ? ಅಟ್ಲೀಸ್ಟ್ ಒಂದ್ ಲೆಟರ್ ಬರ್ತಿದ್ಯಾ?
ಪ್ರಕಾಶ್, ಪ್ರಕಾಶ್ ಏನ್ಲಾ ಪ್ರಕಾಶ್, ಲೋ ಇದು ಯಾವ್ದೋ ನಾಟಕದ ಕಂಪ್ನಿ ಡ್ರೆಸ್ ಹಾಕೊಂಡ್ ಬಂದು ನನ್ನನ್ನೇ ನಡಗಿಸ್ಬಿಟ್ಟಲ್ಲೋ.
ಕಿರಣ್ ಅಪ್ಪ, ಇದು ನಾಟಕ ಡ್ರೆಸ್ ಅಲ್ಲ ಕಣೋ, ನಾನ್ ನಿಜವಾಗ್ಲೂ ಈಗ ಪಿ ಎಸ್ ಐ ಆಗಿ ಬಂದಿದ್ದೀನಿ. ಅದು ಅಲ್ದೇನೆ ಇದೇ ಊರಿಗೆ ಟ್ರಾನ್ಸ್ಫರ್ ಕೂಡ ಆಗಿದ್ದೀನಿ.
ಪ್ರಕಾಶ್, ಅಂತೂ ನಿನ್ಗೆ ಚಿಕ್ಕನಿಂದಲ್ವೇ ಪೊಲೀಸ್ ಆಗ್ಬೇಕು ಅಂತ ಕನ್ಸಿತ್ತು, ಆ ಕನ್ಸು ನೆರವೇರಿಸ್ತಲ್ಲ, ಅಷ್ಟೇ ಖುಷಿ ಕಣ. ಅಪ್ಪ ಪ್ರಕಾಶ, ನಾನೇನಾರು ಸಣ್ಣ ಪುಟ್ಟ ತಪ್ಪು ಮಾಡಿದ್ರೆ ನನ್ನನ್ನು ಅರೆಸ್ಟ್ ಮಾಡ್ಬೇಡ ಕಣೋ.
ಏ ಕಿರಣ್, ಚಿಕ್ಕ ವಯಸ್ಸಲ್ಲಿ ಮಾಡ್ತಾರ ತುಂಟಾಟನ ಇನ್ನೂ ಬಿಟ್ಟಿಲ್ವಾ ನೀನು? ಅದ್ ಸರಿ, ಇವ್ರ್ಯಾರು ಅಂತ ಗೊತ್ತಾಗ್ಲಿಲ್ಲ.
ಅಂದಾಗೆ ಪ್ರಕಾಶ್, ನಾನು ನಿನ್ನ ಮಾತಿನಲ್ಲಿ ಹೇಳೋದೇ ಬರ್ಬಿಟ್ಟೆ. ಇವ್ರು ನನ್ನ ಸ್ನೇಹಿತ ಸಾಗರ್ ಅಂತ ಕಣ, ಇವ್ರು ನನ್ನ ಸ್ನೇಹಿತ ಪ್ರಕಾಶ್ ಅಂತ.
ನಮಸ್ಕಾರ. ನಮಸ್ತೆ.
ಸಾಗರ್, ನಾನು ಪ್ರಕಾಶ್ ಚಿಕ್ಕನಿಂದಲ್ವೇ ಜೊತೆಲಕ್ಕೂ ಓದಿ ಬೆಳೆದವರು.
ಹೇಳಪ್ಪ.
ಇವತ್ತು ನಾನು ಈ ಮಟ್ಟದಲ್ಲಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೇ ಪ್ರಕಾಶ್ ಮತ್ತೆ ಅವ್ರ ತಂದೆ ಮಾಡಿದ ಸಹಾಯ. ನಾನು ಏಳೇಳು ಜನ್ಮ ಎತ್ತಿದ್ರು ಇವ್ರ ಋಣ ತೀರ್ಸಕ್ಕಾಗಲ್ಲ ಸಾಗರ್, ತೀರ್ಸಕ್ಕಾಗಲ್ಲ.
ಅಂತ ದಯಾಮಯಿಗಳು ನಮ್ಮ ದೇಶದಲ್ಲಿ ಇರೋದ್ರಿಂದ ಕಣಪ್ಪ ಇನ್ನು ಕಾಲ್ ಕಾಲಕ್ಕೆ ಮಳೆ ಬೆಳೆಗಳಾಗ್ತಾ ಇರೋದು.
ಏ ಕಿರಣ್, ನಾನ್ ಯಾವ್ದೋ ಮಾಡಿರೋ ಒಂದ್ ಸಣ್ಣ ಸಹಾಯನ ಹೊಗಳ್ತೀಯಲ್ಲೋ. ನಾನು ಆಕ್ಸಿಡೆಂಟ್ ಆಗಿ ರಸ್ತೆಯಲ್ಲಿ ಬಿದ್ದಿದ್ದಾಗ ನನ್ನನ್ನ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ನಿನ್ ರಕ್ತನ ಕೊಟ್ಟು ನನ್ನನ್ನ ಕಾಪಾಡಿದ್ಯಾ. ಅಂತದ್ರಲ್ಲಿ ನೀನ್ ಮಾಡಿರೋ ಸಹಾಯದ ಮುಂದೆ ನನ್ನ ಸಹಾಯ ಯಾವ್ದು? ಅದ್ ಸರಿ, ಇವ್ರ ಕಾಲ್ಗೆ ಏನಾಗಿದೆ? ಇವ್ರು ಯಾಕೆ ಸ್ಟಿಕ್ ಇಟ್ಕೊಂಡಿದ್ದಾರೆ?
ಕಾರಣ
ಸಾಗರ್, ಈಗ ಸಮಯ ಆಯ್ತು, ಟೈಮ್ ಇಲ್ಲ, ಬನ್ನಿ ಮದ್ದೂರ್ಗೆ ಹೋಗಿ ಟೀ ಕುಡ್ಕೊಂಡು ಆರಾಮಾಗಿ ಮಾತಾಡೋಣ.
ನಮ್ ಸ್ನೇಹ ಯಾವಾಗ್ಲೂ ಇದೇ ತರ ಇರ್ಲಿ ಅಂತ ನಾನು ಆಶಿಸ್ತೀನಿ ಕಣೋ.
ಇರಪ್ಪ, ಹಿಂದೆ ಹೋಗೋಣ.
ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ. ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ, ಇದುವೇ ಬಂಧನ, ಸ್ನೇಹದ ಬಂಧನ.